ಕಾಂತಾರಾ ಸ್ಟೈಲ್ನಲ್ಲಿ ತುಳುನಾಡಿನ ದೈವಗಳ ಆಚರಣೆ ನಿಲ್ಲಿಸಲು ಹೊರಡಿದ್ರ ಅಧಿಕಾರಿಗಳು. ದೈವಗಳ ಆಚರಣೆ ಬಂದ್ ಮಾಡಿಸ್ತಾ ಮಂಗಳೂರಿನ ವಿಶೇಷ ಆರ್ಥಿಕ ವಲಯ. ನಿಮ್ಮ ಆಚರಣೆ ಆಡಂಬಗಳಿಗೆ ಬ್ರೇಕ್ ಆಗ್ತವೆ ಅಂದ್ರ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಎಂಎಸ್ಇಝೆಡ್ ಮಂಗಳೂರಿನಲ್ಲಿ ಭಾರಿ ವಿವಾದ ಸೃಷ್ಟಿಸಿದೆ. ಮಂಗಳೂರು ವಿಶೇಷ ಆರ್ಥಿಕ ವಲಯದ ನಡೆ. ಎಂಎಸ್ಎಸ್ ವ್ಯಾಪ್ತಿಯಲ್ಲಿರುವ ಕಾಂತೇರಿ ಜುಮಾದಿ ದೇವಸ್ಥಾನದ ಆಚರಣೆಗೆ ತಡೆ ಆರೋಪ ಕೇಳಿಬಂದಿದೆ. ಮಂಗಳೂರು ಹೊರವಲಯದ ಬಜ್ಪೆ ಗ್ರಾಮದ ನೆಲ್ಲಿದಡಿಗುತ್ತುವಿನ ಕಾಂತೇರಿ ಜುಮಾದಿ ದೇವಸ್ಥಾನ 800 ವರ್ಷಗಳ ಇತಿಹಾಸವಿರುವ ನೆಲ್ಲಿದಡಿಗುತ್ತುವಿನ ಈ ದೇವಸ್ಥಾನ ನೆಲ್ಲಿದಡಿಗುತ್ತಿನ ದೈವಕ್ಕೆ ಹೂವು ನೀರು ಇಡಲು ಬಿಡುವುದಿಲ್ಲ ಎಂದು ಎಸ್ಇಝೆಡ್ ಅಧಿಕಾರಿಗಳು ತಿಂಗಳ ಸಂಕ್ರಮಣ ಪೂಜೆ ನಿಲ್ಲಿಸಲು ಬಂದಂತಹ ಆ ಮನೆಯವರಿಗೆ ತಡೆಯನ್ನು ಒಡ್ಡಿದ್ದಾರೆ ಎನ್ನಲಾಗಿದೆ. 2006ರಲ್ಲಿ ಕೈಗಾರಿಕಾ ಪ್ರದೇಶಕ್ಕಾಗಿ ಸಾವಿರಾರು ಎಕರೆ ಜನವಸತಿ ಜಾಗ ಸರ್ಕಾರದ ಭೂಸ್ವಾಧೀನ ಆದ ಬಳಿಕ ಬಜ್ಪೆ, ಬಾಳ, ಕೆತ್ತಿತೂರು, ಪೆರ್ಮುದೆ, ಕಳಬಾರು ಗ್ರಾಮದ ಸಾವಿರಾರು ಎಕರೆ ಭೂಸ್ವಾಧೀನವಾಗಿತ್ತು. ಸಾವಿರಾರು ನಾಗಬನಗಳು, ಬ್ರಹ್ಮಸ್ಥಾನಗಳು, ದೈವಗುಡಿಗಳು, ಕೆರೆ, ತೊರೆ, ಶಾಲೆ, ಚರ್ಚು, ಮಸೀದಿ, ಸಾವಿರಾರು ಮನೆಗಳು ಭೂಸ್ವಾಧೀನಕ್ಕೆ ನೆಲಸಮವಾಗಿದ್ದು, ಇದೀಗ ಎಂಎಸ್ಇಝೆಡ್ನ ಈ ಒಂದು ನಡೆಯಿಂದ ಸಾರ್ವಜನಿಕರಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ.
No, it was decided in the DC meeting. It will be retained as a structure. Will not demolish the structure. Annual festival perform ಮಾಡಲಿಕ್ಕೆ DC ಅವರು ಪರ್ಮಿಷನ್.
ಎಲ್ಲ ಸಂಕ್ರಾಂತಿ ಸಂಕ್ರಾಂತಿ ಎಂಕುಲು ಬನ್ನಗಲಿ ಈತ ಒರಿಯನ್ ಬೈಜ್ನಗ್ಲು ಬೇಗ ಬೈಜ್ನಗ್ಲು ಅರ್ಧ ಗಂಟೆ ಉಂತಾದಿರು ಜುಮಾದಿ ಈರು ಬುದ್ಧಿ ಕೊರಿಯರ್ ಮಾತ್ರ ಎಂಕ್ಲೆ ಮಲ್ಪರೆ ಹೂನಲ್ಲ.
ಯಾನೊಂಜಿ ಲೆಕ್ಕ ಪಾಡೋಡೆ ಏನನ್ನು ತೋಲ್ರ ಎರೆಗಳಾವ ಏನನ್ನು ತೋಳರ ಎರೆಗಳಾವ ಯಾವ ರೂಪಟ್ಟು ಬರುವೆ ಪನ್ಪು ಲೆಕ್ಕಾಚಾರ ಆಟಲ ಉಂಡ ಇನಿ ಮುಟ್ಟ ಇಚ್ಚಿ ಜತ್ತೆ ಪಿದಾಟು ಪೋಪಿನ ನಿಮಿತ್ತ ಮಾತ್ರ ಆರಾಳ ಬಾರಾಳ ಯಾನ್ ಎನ್ನ ಬಂಟೆ ಈ ಮಣ್ಣಡು ಉಲ್ಲಂದಾಂಡ ಈಕಲ್ಲ ಕೈಟ್ ಮಲ್ಪಾಗಿಂದಾಂಡ ಯಾನ್ ಕಾಂತೆ ನಿಮ್ಮ ಅರಪಾತ್
ಆ ಒಂದು
ಈ ಕಾಲೋಡು ಮನುಷ್ಯ ದೇವರಾಗ್ಬೋತೆ ಐಕಾತ್ರ ನೀವು ದೈವ ಪ್ರಯತ್ನ ಬರ್ತಿದ್ದ ಉಲೈ ಬಾರಿ ಬಾರಿ ಐಕ್ಯ ಬಂದ್ಬಿಟ್ಟು
ಚೌಟ ಏರು ದೇವರು ಏರು ದೈವ ಬಂದ್ಮು ಲೆಕ್ಕಾಚಾರ ಇಂತಾದ ದಿನೊಟ್ಟು ಈ ಮಣ್ಣಡು ಎಂಕ್ ಸಾಧ್ಯತ ಅಂತ ಕೂತು ಜನ ಗೋಚಾರ ಸಮಯ ಸಂದರ್ಭ ಪ್ರಕಾರ ನಿಕುಲುಡು ಇಂದ ದಿನೊಟ್ಟು ಪುಂಡಿ ಬಿಡ್ತಾರೆ. ನಿಕುಲು ಪುಂಡಿ ಗಟ್ಟಿ ಪತದ ಜರ ಇದ ಮುಟ್ಟ ನನ್ನ ದುಂಬುಗಳ್ಳ ಪುಟ್ನಿ ಪತೊಂದು ಪೋಲಿ ಸಮಯ ಸಂದರ್ಭ ಪ್ರಕಾರ ಒಂದು ಎಂಕ್ಲೆಗತ್ತು ಜುಮಾದಿಗಾಪ್ನ ಕಾರ್ಯೋಪ ನೆನವರಿಗೆ ಮಲ್ತು ಪೋಲಿ ಆತ್ಮದಲ್ಲೇ ಮಾತ್ಮಿನ ಪೊಪ್ಪು ಅದು ಮಾಯಾನು ಉಲ್ಲೆಂದಾಂಡ ಸಮಯ ಸಂದರ್ಭ ಪ್ರಕಾರ ನಿಕುಲು ಪಾಡ್ನಲ್ಪ ನಾಲಾಯ್ದಲ್ಪ ನಿಕಲ ನಾಲಾಯ್ದ ವಾಕ್ಷకు ಬಿಲೆ ತಿಕ್ಕಿಂದಾಂಡ ಮರ್ಯಾದೆ ಬರುವಲ್ಪ.
ಒಂದು ನಿಮಿಷ ಮಾತಾಡಲ್ಲ.
ಆರೆ ಪಂಡೆ ಪ್ರಯತ್ನ ಬರ್ಕ ಬಂದು ಆರ್ನ ಸಂಪೂರ್ಣ ಸಹಕಾರ ಉಂಡು, ನಮ್ಮ ವ್ಯವಸ್ಥಾಪನಾ ಸಮಿತಿದ ಸಂಪೂರ್ಣ ಸಹಕಾರ ಉಂಡು. ಧಾರ್ಮಿಕ ದತ್ತಿದಾರ ನಮ್ಮಟ್ಟಿಗೆ ಉಲ್ಲೇರು. ಧಾರ್ಮಿಕ ದತ್ತಿ ಪನ್ಪಿನ ಒಂಜಿ ಗವರ್ಮೆಂಟ್ ಸಂಸ್ಥೆ ಅಂಚಾದ ಪುನಗ ಮಿತ್ತ ಗವರ್ಮೆಂಟ್ ಸ್ಟೇಟ್ ಗವರ್ಮೆಂಟ್ ಪಾತ್ರ ಅಗ್ಲಿಗೆ ಅಧಿಕಾರ ಉಂಡು. ಮುಲ್ಪ ಒಂಜಿ ಈತ ಜನಕ್ಕೆ ಅಲ್ಪ ಆವಡೆ ಪಂದಿತ್ತಂಡ ಅವು ಆಪುಜಿ ಪನ್ಪಿನ ಪಾತ್ರ ಇಜ್ಜಿ. ಗವರ್ಮೆಂಟ್ ಪನ್ಪಿನ ಉಪ್ಪುನು ಜನಕ್ಲೆ ಹಿಡಿದೆ ಜನಕ್ಲೆ ಇತ್ತಂಡ ಗವರ್ಮೆಂಟ್ ಅಂಚಾದ ಪುನಗ ಈ ಊರುಡು ಇಂಚಿತ್ನ ಒಂಜಿ ವಿಚಾರ ಉಂಡು, ಜನಕ್ಲೆಗ್ ಅಲ್ಪನೆ ಜೀರ್ಣೋದ್ಧಾರ ಆವಡು ಪಂದು ಉಂಡುಂದಾಂಡ ಐಕ್ ಬೋಡಾಯನ ವ್ಯವಸ್ಥೆ ಮಲ್ತದ ಕೊರ್ಪಿನಂಚಿತ್ತ ತಾಕತ್ತು ಗವರ್ಮೆಂಟ್ ಉಂಡು. ಬೊಕ ಇತ್ತದ ಗವರ್ಮೆಂಟ್ ನಮ್ಮ ನ್ಯಾಯ ನಮಗೆ ಬೊಕ್ಕಲಾತ ಅನುಕೂಲ ಉಂಡು. ಅಂಚಾದ ಪುನಃ ನಮ್ಮ ಒಂದು ಹೋರಾಟ ಸಮಿತಿ ಮಲ್ತದ ನೆಕ್ ಪಿದಡ್ಗ ಪನ್ಪಿನ ಪಾತ್ರ ಇನ್ನಿತ ಒಂಜಿ ಈ ಸಮಾಲೋಚನಾ ಸಭೆತ ಒಂಜಿ ನಿರ್ಣಯ.